ಇವತ್ತಿನ ಈ ಗೋವಿಂದರಾಜನಗರದ ಕ್ಷೇತ್ರದಲ್ಲಿ ನಡೀತಕ್ಕಂಥ ಆರೋಗ್ಯ ಇಲಾಖೆಯ ಆಶಾಕಿರಣ ದೃಷ್ಟಿ ಕೇಂದ್ರ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆರೋಗ್ಯ ಸಚಿವರಾದಂಥ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ, ಹಾಗೆ ವಿಕಾಸ್ ಸುರಾಳ್ಕರ್ ಅವರಿಗೆ, ಗೌತಮ್ ಮೆನನ್ ಅವರಿಗೆ, ಹಾಗೆ ನಮ್ಮ ಮಲ್ಟಿ ಟ್ಯಾಲೆಂಟೆಡ್ ಆ್ಯಕ್ಟರ್ ಅಂತಲೇ ಹೇಳ್ಬೋದು, ಹೀರೋನು ಅವರೇ, ವಿಲ್ಲನು ಅವರೇ, ಸಪೋರ್ಟಿಂಗ್ ಆ್ಯಕ್ಟರು ಅವರೇ, ಹಲವಾರು ಖಾತೆಗಳನ್ನ ನಿರ್ವಹಿಸಿರ್ತಕ್ಕಂಥ ನಮ್ಮ ನೀರಾವರಿ ಸಚಿವರು, ಬೆಂಗಳೂರು ಉಸ್ತುವಾರಿ ಸಚಿವರು, ನಗರಾಭಿವೃದ್ಧಿ ಸಚಿವರು, ಕನಕಪುರದ MLA, ಹಾಗೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತಾ, ಅವರು ಮಾತಾಡೋದಿತ್ತು, ನಾನು ನಂತರ ಮಾತಾಡೋದಿತ್ತು. ಆದರೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ, ಬೆಂಗಳೂರು ಅಧ್ಯಕ್ಷರು ಈಗ ಸದ್ಯಕ್ಕೆ ಅವರೇ ಕೊನೆಯಲ್ಲಿ ಮಾತಾಡಲಿ, ನಾನು ನಿಮಗೆ ಮಧ್ಯದಲ್ಲಿ ಮಾತಾಡ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮದ ಒಂದು ಉದ್ಘಾಟನೆ, ರಾಜ್ಯ ಮಟ್ಟದ ಕಾರ್ಯಕ್ರಮ ಉದ್ಘಾಟನೆ ನಮ್ಮ ಕ್ಷೇತ್ರದಲ್ಲಿ ಆಗ್ತಾ ಇದೆ. BGS multi speciality ಹಾಸ್ಪಿಟಲ್ನಲ್ಲಿ ಆಗ್ತಾ ಇದೆ. ಬಹಳ ಸಂತೋಷದ ವಿಚಾರ. ಈ ಒಂದು ಸಂದರ್ಭದಲ್ಲಿ ನಾನು ಆರೋಗ್ಯ ಸಚಿವರಾದಂಥ ಅಂಧತ್ವ ಮತ್ತು ದೃಷ್ಟಿ ಏನು ಹೀನತೆ ಅಥವಾ ಮಾಂದ್ಯತೆಗೆ ಒಂದು ನಿವಾರಣೆ ಕೊಡಬೇಕು, ಶಾಶ್ವತವಾದಂಥ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಆರೋಗ್ಯ ಸಚಿವರು ಪಣ ತೊಟ್ಟು ನಿಂತಿದ್ದಾರೆ. ಅವರ ಒಂದು ಎಫರ್ಟ್ಗೆ, ಅವರ ಒಂದು ಪ್ರಯತ್ನಕ್ಕೆ ನಾನು ಈ ಸಂದರ್ಭದಲ್ಲಿ ರಾಜ್ಯದ ಜನತೆ ಪರವಾಗಿ ಹಾಗೆ ನಮ್ಮ ಕ್ಷೇತ್ರದ ಜನತೆಯ ಪರವಾಗಿ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ, ಆಗಲೇ ಒಂದು ಸ್ಪಷ್ಟನೆಯನ್ನು ಕೂಡ ನಮ್ಮ ಮಂತ್ರಿಗಳು ಕೊಟ್ಟರು. 2 ವರ್ಷದಿಂದ ಈ ಒಂದು ಆಸ್ಪತ್ರೆ ಏನು ನಾವು ಕಟ್ಟಿದ್ದೀವಿ, ಈ ಒಂದು ಆಸ್ಪತ್ರೆಯಲ್ಲಿ ಫುಲ್ ಫ್ಲೆಜ್ಡ್ ಹಾಸ್ಪಿಟಲ್ ಆಗೋದಕ್ಕೆ ಇನ್ನೂ ಆಗಿಲ್ಲ. ಯಾಕೆ ಅಂತಂದರೆ ಗೊಂದಲಗಳಿದ್ದಾವೆ. ಡಾಕ್ಟರ್ಗಳು ಆರೋಗ್ಯ ಇಲಾಖೆಯವರು, ಆದರೆ ಸ್ಟಾಫ್ ಎಲ್ಲ ಬಂದು BBMP. ಇದು ನಮ್ಮ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ, ಇಡೀ ಬೆಂಗಳೂರಿನಲ್ಲಿ ನಡೀತಿರ್ತಕ್ಕಂಥ ಒಂದು ಕತೆ. ಇದಕ್ಕೆ ಒಂದು ಶಾಶ್ವತವಾದಂಥ ಪರಿಹಾರವನ್ನು ಕೊಡ್ತೀವಿ ಅಂತ ಮಂತ್ರಿಗಳು ತೀರ್ಮಾನ ಮಾಡಿದ್ದಾರೆ. ಇನ್ನೊಂದು 15 ದಿವಸದಲ್ಲಿ ಒಂದು ರಿಪೋರ್ಟನ್ನು ಏನು ತಯಾರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ರಿಪೋರ್ಟ್ನ ಸರ್ಕಾರಕ್ಕೆ ಕೊಡೋದ್ರ ಮುಖಾಂತರ, ಕ್ಯಾಬಿನೆಟ್ನಲ್ಲಿಟ್ಟು ಕ್ಲಿಯರ್ ಮಾಡೋದ್ರ ಮುಖಾಂತರ ಇದನ್ನು ಆರೋಗ್ಯ ಇಲಾಖೆಗೆ ಹಸ್ತಾಂತರಗೊಳಿಸಿ, ಏನು ಫುಲ್ ಫ್ಲೆಜ್ಡ್ ಹಾಸ್ಪಿಟಲ್ ನೀವು ವಿಕ್ಟೋರಿಯಾ ಅಥವಾ ಕಿದ್ವಾಯಿ ಎಲ್ಲ ನೋಡ್ತಿರಲ್ಲ, ಆ ರೀತಿ ಒಂದು ಫಂಕ್ಷನ್ ಆಗ್ತಕ್ಕಂಥ ಒಂದು ಹಾಸ್ಪಿಟಲ್ನ ನಿರ್ಮಾಣ ಮಾಡೋದಕ್ಕೆ, ಕಾರ್ಯರೂಪಕ್ಕೆ ತರೋದಕ್ಕೆ ಆರೋಗ್ಯ ಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಈಗ ತೀರ್ಮಾನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮೆಲ್ಲರೂ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ನಮ್ಮ ಕ್ಷೇತ್ರದಲ್ಲಿ ಈ ಆಸ್ಪತ್ರೆಯಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ರಿಯಾಯಿತಿ ದರದಲ್ಲಿ, ಡಿಸ್ಕೌಂಟೆಡ್ ರೇಟಲ್ಲಿ ಯಾವ CT, MRI, X-ray ಮತ್ತು ಬ್ಲಡ್ ಟೆಸ್ಟ್ಗಳಿಗೆ ಹೊರಗಡೆ ಹೋಗಿ ನೀವು ಸಾವಿರಾರು ರೂಪಾಯಿಗಳನ್ನೆಲ್ಲ ಖರ್ಚು ಮಾಡ್ತೀರಲ್ಲ, ಅದನ್ನು ರಿಯಾಯಿತಿ ದರದಲ್ಲಿ 1/4 ಆಫ್ the cost, ನೀವೆಲ್ಲಿ ಹೊರಗಡೆ 500 ರೂಪಾಯಿ ಆದರೆ 100 ರೂಪಾಯಿಗೆ ಆಗ್ತಕ್ಕಂಥ ಒಂದು ಫೆಸಿಲಿಟಿಯನ್ನು ಉದ್ಘಾಟನೆ ಮಾಡೋದಕ್ಕೆ ನಮ್ಮ DCM ಅವರು, ನಮ್ಮ ಉಪಮುಖ್ಯಮಂತ್ರಿಗಳು ಒಂದು ಇದನ್ನು ಕೊಟ್ಟಿದ್ದಾರೆ, ಆದೇಶವನ್ನು ಕೊಟ್ಟಿದ್ದಾರೆ. ಟೆಂಡರ್ ಎಲ್ಲ ಆಗಿದೆ, ಅದನ್ನು ಸ್ಥಾಪನೆ ಮಾಡಬೇಕಾಗಿದೆ. ಒಂದು 15 ದಿವಸ, ಒಂದು ತಿಂಗಳ ಕಾಲದಲ್ಲಿ ಅದು ಕೂಡ ಜನರಿಗೆ ಉದ್ಘಾಟನೆ ಆಗುತ್ತೆ, ಜನರ ಒಂದು ಬಳಕೆಗೆ ಓಪನ್ ಆಗುತ್ತೆ. ಅದಕ್ಕೂ ಈಗಲೇ ನಾನು ಅವರಿಗೆ ಆಹ್ವಾನವನ್ನು ನೀಡ್ತಾ, ಬರ್ತಕ್ಕಂಥ ಒಂದು ತಿಂಗಳಲ್ಲಿ ಏನು ಅವರು ಸ್ಥಾಪನೆ ಮಾಡ್ತಾರೆ ಅದನ್ನ ಬಂದು ಉದ್ಘಾಟಿಸಬೇಕು ಅಂತ ಈ ಸಂದರ್ಭದಲ್ಲಿ ಆಹ್ವಾನವನ್ನು ನೀಡ್ತಾ, ಬಂದಿರ್ತಕ್ಕಂಥ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗಿರೋದ್ರಿಂದ ನಮ್ಮ ಉಪಮುಖ್ಯಮಂತ್ರಿಗಳು ಮಾತಾಡೋರಿದ್ದಾರೆ. ಈ ಸಂದರ್ಭದಲ್ಲಿ ಹೆಚ್ಚಿಗೆ ಏನು ಮಾತಾಡದೆ, ಬಂದಿರ್ತಕ್ಕಂಥ ಎಲ್ಲ ನಮ್ಮ ಕ್ಷೇತ್ರದ ನಿವಾಸಿಗಳಿಗೂ, ನಮ್ಮ ಕಾರ್ಯಕರ್ತರಿಗೂ, ನಮ್ಮ ಪೊಲೀಸ್ ಸಿಬ್ಬಂದಿ, ಬಂದಿರ್ತಕ್ಕಂಥ ಎಲ್ಲ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೂ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.